ಬರ್ತಾ ಇದ್ದಾರೆ ಅಂತ ಹೇಳಿ ಬರ್ತಾ ಇದ್ದಾರೆ. ನಾನು ಬರ್ತಾ ಇದ್ದೇನೆ. ನಾನು ಎಲ್ಲೆಲ್ಲಿಂದಾನೋ ಬಂದಿದ್ದೇನೆ. ನಂದೇನು ಇಲ್ಲಿ ಹುಣಸೂರಲ್ಲಿ ಊರಿಲ್ಲ. ಎಲ್ಲಿಂದಾನೋ ನಾನಿಲ್ಲಿ ಬರಕ್ಕಾಗುತ್ತೆ, ಇಲ್ಲಿರೋರು ಬರಕ್ಕಾಗೋದಿಲ್ವಾ? ನಾಳೆ ಬೆಳಿಗ್ಗೆ ಆದ್ರೂ ಕೂಡ ಬರ್ತಾ ಇದ್ದಾರೆ ಅಂತ ಹೇಳಿ ಬರ್ತಾ ಇದ್ದಾರೆ. ನಾನು ಬರ್ತಾ ಇದ್ದೇನೆ. ನಾನು ಎಲ್ಲೆಲ್ಲಿಂದಾನೋ ಬಂದಿದ್ದೇನೆ. ನಂದೇನು ಇಲ್ಲಿ ಹುಣಸೂರಲ್ಲಿ ಊರಿಲ್ಲ. ಎಲ್ಲಿಂದಾನೋ ನಾನಿಲ್ಲಿ ಬರಕ್ಕಾಗುತ್ತೆ, ಇಲ್ಲಿರೋರು ಬರಕ್ಕಾಗೋದಿಲ್ವಾ? ನಾಳೆ ಬೆಳಿಗ್ಗೆ ಆದ್ರೂ ಕೂಡ ಬರ್ತಾ ಇದ್ದಾರೆ ಅಂತ ಹೇಳಿ ಬರ್ತಾ ಇದ್ದಾರೆ. ನಾನು ಬರ್ತಾ ಇದ್ದೇನೆ. ನಾನು ಎಲ್ಲೆಲ್ಲಿಂದಾನೋ ಬಂದಿದ್ದೇನೆ. ನಂದೇನು ಇಲ್ಲಿ ಹುಣಸೂರಲ್ಲಿ ಊರಿಲ್ಲ. ಎಲ್ಲಿಂದಾನೋ ನಾನಿಲ್ಲಿ ಬರಕ್ಕಾಗುತ್ತೆ, ಇಲ್ಲಿರೋರು ಬರಕ್ಕಾಗೋದಿಲ್ವಾ? ನಾಳೆ ಬೆಳಿಗ್ಗೆ ಆದ್ರೂ ಕೂಡ.